ಸ್ನೇಹಿತರೆ ನಮಸ್ಕಾರ. ನಿನ್ನೆ ಫಿನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸರ್ಕಾರದ ವಾರ್ಷಿಕ ಬಜೆಟನ್ನು ಮಂಡಿಸಿದ್ರು. ಎಲ್ಲರೂ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅಂತಂದರೆ ಬಜೆಟ್ ತುಂಬ ಚೆನ್ನಾಗಿರುತ್ತೆ, ಬಜೆಟ್ನಲ್ಲಿ ಇಕಾನಮಿ ಮೇಲೆ ಮತ್ತು ಸ್ಟಾಕ್ ಮಾರ್ಕೆಟ್ ಮೇಲೆ ಗ್ರೋತ್ ಆಗೋ ರೀತಿ ಒಳ್ಳೆ ಬಜೆಟನ್ನು ಕೊಡ್ತಾರೆ, ಮಾರ್ಕೆಟ್ ಚೆನ್ನಾಗಿ ಹೋಗುತ್ತೆ, ಮಾರ್ಕೆಟ್ನಲ್ಲಿ ಒಳ್ಳೆ ಮೂಮೆಂಟಮ್ ಇರುತ್ತೆ ಅಂತೇಳಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು. ಆದರೆ ನಿನ್ನೆ ಏನಾಯಿತು ಅಂತಂದರೆ ಬಜೆಟ್ಗಿಂತ ಮುಂಚೆ ಮಾರ್ಕೆಟ್ ತುಂಬ ಚೆನ್ನಾಗಿ ಟ್ರೇಡ್ ಆಗ್ತಿತ್ತು, ಪಾಸಿಟಿವಲ್ಲಿ ಟ್ರೇಡ್ ಆಗ್ತಿತ್ತು. ಬಜೆಟನ್ನು ಮಂಡಿಸಾದ್ಮೇಲೆ ಮಾರ್ಕೆಟ್ ಕಂಟಿನ್ಯೂ ಆಗಿ ಕರೆಕ್ಷನ್ ಆಗಿ ಸ್ಟಾರ್ಟ್ ಆಯಿತು. ಸೆನ್ಸೆಕ್ಸ್ 1500 ಪಾಯಿಂಟ್ ಕರೆಕ್ಷನ್ ಆಯಿತು, ನಿಫ್ಟಿ 500 ಪಾಯಿಂಟ್ ಕರೆಕ್ಷನ್ ಆಯಿತು. ಸ್ನೇಹಿತರೆ, ಬಜೆಟ್ನಲ್ಲಿ ಏನೇನಿತ್ತು, ಮಾರ್ಕೆಟ್ಗೆ ಈ ರೀತಿ ಶಾಕ್ ಆಗೋದಕ್ಕೆ, ಈ ರೀತಿ ಕರೆಕ್ಷನ್ಸ್ ಆಗೋದಕ್ಕೆ ಯಾವೆಲ್ಲ ಕಾರಣಗಳು ಅನ್ನೋದನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. Let's get started. ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬಜೆಟ್ ಅಂದ್ರೇನು, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಬಜೆಟ್ ಅಂತಂದರೆ ನಮ್ಗೆ ಬಂದಿರುವಂಥ ಇನ್ಕಮನ್ನು ನಾವು ಯಾವ ರೀತಿ ಸ್ಪೆಂಡ್ ಮಾಡ್ತೀವಂತ ಪ್ಲ್ಯಾನ್ ಮಾಡೋದೇ ಬಜೆಟ್. ಇದನ್ನು ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡೋದಾದರೆ, ಒಬ್ಬ ವ್ಯಕ್ತಿಗೆ 1 ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ ಅಂತಂದರೆ ಅದರಲ್ಲಿ ಸಮ್ 30% ದುಡ್ಡನ್ನು ಅವನು ತನ್ನ ಫಿಕ್ಸ್ಡ್ ಎಕ್ಸ್ಪೆನ್ಸ್ಗೆ ಸ್ಪೆಂಡ್ ಮಾಡಬೇಕಾಗಿರುತ್ತೆ. ಉದಾಹರಣೆಗೆ ಅವನ ಮಂತ್ಲಿ ರೆಂಟು, ಬಿಲ್ಸು, ಗ್ರಾಸರೀಸು ಫಿಕ್ಸ್ಡ್ ಎಕ್ಸ್ಪೆನ್ಸಸ್ಗೆ ಹೋಗುತ್ತೆ. ಇನ್ನೊಂದಿಷ್ಟು ದುಡ್ಡು ಅವನು ಯಾವುದೋ ಒಂದಿಷ್ಟು ಲಾಂಗ್ ಟರ್ಮ್ ಲೋನ್ಗಳನ್ನು ತೊಗೊಂಡಿರ್ತಾನೆ, ಅದಕ್ಕೆ ಸ್ಪೆಂಡ್ ಮಾಡಬೇಕಾಗಿರುತ್ತೆ. ಮಿಕ್ಕಿರೋ ದುಡ್ಡನ್ನು ಅವನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಸರ್ಕಾರಕ್ಕೆ ಏನೆಲ್ಲ ಇನ್ಕಮ್ ಬರುತ್ತೆ, ಆ ಇನ್ಕಮನ್ನು ಯಾವ ರೀತಿ ನಾವು ಸ್ಪೆಂಡ್ ಮಾಡಬೇಕಂತ ಪ್ಲ್ಯಾನ್ ಮಾಡೋದೇ ಬಜೆಟ್. ಸ್ನೇಹಿತರೆ, ಈ ಸಲದ ಟೋಟಲ್ ಬಜೆಟ್ ಸೈಜ್ ಬಂದ್ಬಿಟ್ಟು 53 ಲಕ್ಷ ಕೋಟಿ. ಇದರಲ್ಲಿ ಒಂದು 70% ದುಡ್ಡು ಬಂದ್ಬಿಟ್ಟು ಫಿಕ್ಸ್ಡ್ ಎಕ್ಸ್ಪೆನ್ಸ್ಗೆ ಹೋಗುತ್ತೆ. ಅಂದರೆ ಹತ್ರ ಹತ್ರ ಒಂದು 35 ಲಕ್ಷ ಕೋಟಿಯಷ್ಟು ದುಡ್ಡು ಫಿಕ್ಸ್ಡ್ ಎಕ್ಸ್ಪೆನ್ಸ್ಗೆ ಹೋಗುತ್ತೆ. ಇಲ್ಲಿ ಯಾವುದ್ಯಾವ್ದ್ರ ಮೇಲೆ ಸ್ಪೆಂಡ್ ಮಾಡ್ತಾರಂತಂದರೆ, ಉದಾಹರಣೆಗೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರಲ್ಲ, ಅವರ ಸ್ಯಾಲ್ರಿ, ಸರ್ಕಾರ ಕೆಲವೊಂದಿಷ್ಟು ಲೋನ್ಗಳನ್ನು ಮಾಡಿರುತ್ತೆ, ಆ ಲೋನಲ್ಲಿ ಇಂಟ್ರೆಸ್ಟ್ ಪೇ ಮಾಡೋದಕ್ಕೆ ಸ್ಪೆಂಡ್ ಮಾಡ್ತಾರೆ. ರಾಜ್ಯ ಸರ್ಕಾರಗಳ ಪಾಲಿರುತ್ತೆ, ಆ ರಾಜ್ಯ ಸರ್ಕಾರಗಳಿಗೆ ದುಡ್ಡು ಕೊಡ್ತಾರೆ. ಕೆಲವೊಂದಿಷ್ಟು ಸರ್ಕಾರ ಸಬ್ಸಿಡಿಗಳನ್ನು ಮಾಡಿರುತ್ತೆ, ಸಬ್ಸಿಡಿಗಳನ್ನು ಪೇ ಮಾಡೋದಕ್ಕೆ ಹೋಗುತ್ತೆ. ಸೊ ಡಿಫೆನ್ಸ್ಗೆ ಸ್ಪೆಂಡ್ ಮಾಡ್ತಾರೆ. ಈ ರೀತಿ ಸರ್ಕಾರಕ್ಕೆ ಕೆಲವೊಂದು ಫಿಕ್ಸ್ಡ್ ಎಕ್ಸ್ಪೆನ್ಸ್ ಇರುತ್ತೆ, ಅದರಲ್ಲಿ 70% ದುಡ್ಡು ಈ ಫಿಕ್ಸ್ಡ್ ಎಕ್ಸ್ಪೆನ್ಸ್ಗೆ ಹೋಗುತ್ತೆ. ಇನ್ನು ಮಿಕ್ಕಿರೋ ದುಡ್ಡಲ್ಲಿ ಸರ್ಕಾರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನ ಮಾಡಬೇಕಾಗತ್ತೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತಂದರೆ ಮೂಲಭೂತ ಸೌಕರ್ಯಗಳನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಸರ್ಕಾರ ಯಾವ ರೀತಿ ದುಡ್ಡನ್ನು ಸ್ಪೆಂಡ್ ಮಾಡುತ್ತೆ, for that we call it as a capital expenditure ಅಂತ ಕರೀತಾರೆ. ಸ್ನೇಹಿತರೆ, ಸರ್ಕಾರ ಯಾಕೆ ಮೂಲಭೂತ ಸೌಕರ್ಯಗಳನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತಂದರೆ, ಒಂದು ದೇಶ ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಮೂಲಭೂತ ಸೌಕರ್ಯಗಳು ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ. ಉದಾಹರಣೆಗೆ road, railway station, airport, bridge, ಇವೆಲ್ಲ ಒಂದು ದೇಶದ ಡೆವಲಪ್ಮೆಂಟ್ಗೆ ನರನಾಡಿಗಳಿದ್ದಂತೆ. ಇವು ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಷ್ಟು ಸರ್ಕಾರಕ್ಕೆ ರೆವೆನ್ಯೂ ಬರುತ್ತೆ, ಗ್ರೋತ್ ಆಗುತ್ತೆ. ಅದಕ್ಕೋಸ್ಕರ ಸರ್ಕಾರ ಈ ಸಲದ ಬಜೆಟ್ನಲ್ಲಿ 12 ಲಕ್ಷ ಕೋಟಿಯಷ್ಟು ದುಡ್ಡನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಸ್ಪೆಂಡ್ ಮಾಡ್ತಾ ಇದೆ. ಸ್ನೇಹಿತರೆ, ಸ್ಟಾಕ್ ಮಾರ್ಕೆಟ್ ನಿನ್ನೆ ಇಷ್ಟು ಕರೆಕ್ಷನ್ಸ್ ಆಗೋದಕ್ಕೆ ಏನು ಕಾರಣ ಅಂತ ತಿಳ್ಕೊತಾ ಬರೋಣ. ಮೊದಲನೇ ಕಾರಣ ಬಂದ್ಬಿಟ್ಟು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್. ಸೊ ಯಾರೆಲ್ಲ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಟ್ರೇಡ್ ಮಾಡ್ತಾರೆ, ಅವ್ರಿಗೆ ಈ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಬಗ್ಗೆ ಗೊತ್ತಿರುತ್ತೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಟ್ರೇಡಿಂಗನ್ನು ಎಲ್ಲರೂ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಹೊಸ ಇನ್ವೆಸ್ಟರ್ಸು ಏನು ಗೊತ್ತಿಲ್ಲದೆ ಈ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾರ್ಕೆಟ್ನಲ್ಲಿ ಹೆಚ್ಚು ಟ್ರೇಡ್ ಮಾಡ್ತಾ ಇದ್ದಾರೆ. ಆದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾರ್ಕೆಟು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಎಲ್ಲರೂ ಏನು ಅನ್ಕೊಂಡಿರ್ತಾರೆ, ಇಲ್ಲಿ ನಾವು ಈಸಿಯಾಗಿ ದುಡ್ಡು ಮಾಡಬಹುದು ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಆದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ದುಡ್ಡನ್ನು ಮಾಡೋದು ನಾವು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ. ಯಾಕೆ ಅಂತಂದರೆ ನಮಗೆ ಮಾರ್ಕೆಟ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿರಬೇಕು, ಮಾರ್ಕೆಟ್ನಲ್ಲಿ ಒಂದು 2-3 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಅಂದಾಗ ಮಾತ್ರ ನೀವು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಸುಮಾರು ಜನ ಹೊಸ ಇನ್ವೆಸ್ಟರ್ಸು ಏನು ಗೊತ್ತಿಲ್ಲದೆ ಮಾರ್ಕೆಟ್ನಲ್ಲಿ ಎಂಟ್ರಿ ಕೊಟ್ಟು ಟ್ರೇಡಿಂಗ್ ಮೂಲಕ ಹೆಚ್ಚು ಹಣವನ್ನು ಕಳ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಈ ಜನಗಳು ಟ್ರೇಡಿಂಗನ್ನು ಕಮ್ಮಿ ಮಾಡಲಿ ಅಂತೇಳಿ ಈ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸನ್ನು 0.02%ಇಂದ 0.05%ಗೆ ಇನ್ಕ್ರೀಸ್ ಮಾಡಿದೆ. ಅದೇ ರೀತಿಯಾಗಿ ಆಪ್ಷನ್ ಟ್ರೇಡಿಂಗಲ್ಲೂ ಕೂಡ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಸುಮಾರು ಜನ ಟ್ರೇಡರ್ಸ್ಗೆ ಈ ಒಂದು ಸರ್ಕಾರದ ನಿರ್ಧಾರ ಇಷ್ಟ ಆಗಿಲ್ಲ. ಅದಕ್ಕೋಸ್ಕರ ಮಾರ್ಕೆಟ್ ನಿನ್ನೆ ಕರೆಕ್ಷನ್ಸ್ ಆಯಿತು. ಅದ್ರ ಜೊತೆ ಜೊತೆಗೆ ಸುಮಾರು ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅಂತಂದ್ರೆ, ಕೆಲವೊಂದಿಷ್ಟು ಟ್ಯಾಕ್ಸೇಷನ್ಗಳನ್ನು ಕಮ್ಮಿ ಮಾಡ್ಬೋದು, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಗಳನ್ನು ಕಮ್ಮಿ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆದರೆ ಸರ್ಕಾರ ಇದ್ಯಾವುದನ್ನು ಮಾಡಲಿಲ್ಲ. ಅದಕ್ಕೋಸ್ಕರ ಮಾರ್ಕೆಟ್ ನಿನ್ನೆ ಕರೆಕ್ಷನ್ಸ್ ಆಯಿತು. ಸ್ನೇಹಿತರೆ, ಓವರ್ ಆಲ್ ಬಜೆಟನ್ನು ನಾವು ಅಬ್ಸರ್ವ್ ಮಾಡಿದಾಗ ಶಾರ್ಟ್ ಟರ್ಮಲ್ಲಿ ಇದು ಮಾರ್ಕೆಟ್ಗೆ ಶಾಕನ್ನು ಕೊಟ್ಟಿರ್ಬೋದು. ಬಟ್ ಲಾಂಗ್ ಟರ್ಮಲ್ಲಿ ದೇಶದ ಎಕಾನಮಿ ಗ್ರೋತ್ ಆಗಬೇಕು, GDP growth ಆಗಬೇಕು ಅನ್ನೋ ಒಂದು ಪ್ರಾಸ್ಪೆಕ್ಟ್ ಇಟ್ಕೊಂಡು ಮಂಡಿಸಿದಂಥ ಬಜೆಟ್ ಆಗಿತ್ತು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. Thank you, thank you so much.